ದಲಿತ ಸಮುದಾಯದ ಶಕ್ತಿ ಶಾಸಕರು ನಮ್ಮ ಗೌಡರು ಮಾತಾಡಿದ ಹಾಗೆ ಈಗಾಗಲೇ ಪ್ಲಾಟ್ ನಂಬರ್ 1ರಲ್ಲಿ ಅಂಬೇಡ್ಕರ್ ಭವನ ಮಂಜೂರಾತಿ ಮಾಡಿ ಆ 627 ಸ್ಕ್ವೇರ್ ಫೀಟ್ ಜಾಗಕ್ಕೆ 20 ಲಕ್ಷ ರು ಮೊತ್ತವನ್ನು ಗೌಡರು ನೀಡಿದರು. ಆದರೆ ಆ ಜಾಗದ ಪಕ್ಕದಲ್ಲಿರ್ತಕ್ಕಂಥ ಸರ್ಕಾರಿ ಜಾಗವನ್ನು ಸಹ ನಾವು ನಿಮಗೆ ಕೊಡ್ತೀವಿ ಅಂತ ಭರವಸೆಯನ್ನು ಕೊಟ್ಟಾಗ, ಈ ದೇಶದಲ್ಲಿ ಒಂದು ಕಳ್ಳರ ಇಲಾಖೆ ಇದೆ, ಅದು ವಕ್ಫ್ ಇಲಾಖೆ ಅಂತ. ಆ ವಕ್ಫ್ ಇಲಾಖೆಯು ಅದನ್ನು ಅತಿಕ್ರಮಣ ಮಾಡಿ ನಮ್ಮ ಅಣ್ತಮ್ಮಂದಿರಂತೆ ಇರುವಂತ ಹೇಳ್ಕೊಂಡು ಬಂದಂಥವ್ರು ಅಂತಂದ್ರು ಅಂತ ಅಲ್ಪಸಂಖ್ಯಾತರು ನಮ್ಮ ಅಂಬೇಡ್ಕರ್ ಸಮುದಾಯ ಭವನಕ್ಕೆ ವಿರೋಧ ಮಾಡಿ ಇವತ್ತಿನ ದಿವಸ ನನ್ನ ಅಂಬೇಡ್ಕರ್ ಕಾಲೋನಿಯ ನೊಂದ ದಲಿತ ಜನಾಂಗ 29 ದಿನಗಳ ಕಾಲ ಧರಣಿ ಸತ್ಯಾಗ್ರಹ ಮಾಡಿದೆ. ಯಾರಿಂದ? ಈ ಅಲ್ಪಸಂಖ್ಯಾತರಲ್ಲಿರ್ತಕ್ಕಂಥ ಮುಸ್ಲಿಂ ಸಮುದಾಯವರ ಅಂಬೇಡ್ಕರ್ ಭವನ ನಿರ್ಮಾಣದ ವಿರೋಧದ ಕಾರಣದಿಂದ. ಅದರಿಂದ ನಮ್ಮ ಶಕ್ತಿಯಾದಂಥ ನಮ್ಮ ಗೌಡರು ನಮಗೆ ಭರವಸೆಯನ್ನು ನೀಡಿದ್ದಾರೆ. ಏನಂದ್ರೆ, ಆ ವಕ್ಫ್ ಇಲಾಖೆಯನ್ನ ನಿಷೇಧ ಮಾಡುವ ನಿಟ್ಟಿನಲ್ಲಿ ನಾನು ಸನ್ಮಾನ್ಯ ನರೇಂದ್ರ ಮೋದಿಯವರ ಸರ್ಕಾರಕ್ಕೆ ಮನವಿಯನ್ನು ಸಹ ಮಾಡ್ತೀನಿ. ನಿಮ್ಮ ಸಲುವಾಗಿ ಆ ದಲಿತ ಸಮುದಾಯದ ಪಕ್ಕದಲ್ಲಿರ್ತಕ್ಕಂಥ ಜಾಗಕ್ಕಾಗಿ ನಾನು ಹೈಕೋರ್ಟ್, ಸುಪ್ರೀಂ ಕೋರ್ಟ್ ತನಕನೂ ಹೋಗ್ತೀನಂತ ಭರವಸೆಯನ್ನು ನೀಡಿದ್ದಾರೆ. ಅಷ್ಟೇ ಅಲ್ಲದೆ ಅಗಸಿ ಹೊರಗಡೆ, ನಮ್ಮ ಅಗಸಿ ಬಾಗಿಲಿದೆಯಲ್ಲ, ಅದರ ಹೊರಗಡೆ ಬರ್ತಕ್ಕಂಥ ಜಾಗವನ್ನು ನಮ್ಮ ಅಂಬೇಡ್ಕರ್ ಯುವಕ ಸಂಘಕ್ಕೆ ಮಂಜೂರಾತಿ ಮಾಡ್ತೀನಿ, ಅದರ ದುಡ್ಡನ್ನು ಸಹ ನಾನೇ ಕಟ್ತೀನಿ ಅಂತ ಭರವಸೆ ಕೊಟ್ಟಂತ ಸಾಹೇಬರಿಗೆ ನಮ್ಮ ಸಮುದಾಯದ ನಾಯಕರಾಗಲಿ, ನಮ್ಮ ಸಮುದಾಯದ ಸಚಿವರಾಗಲಿ, ನಮ್ಮ ಸಮುದಾಯದ MLAಗಳಾಗಲಿ ಯಾರೂ ನಮ್ಮ ಪರವಾಗಿ ನಿಲ್ಲಿಲ್ಲ. ಆದರೆ ನಮ್ಮ ಶಾಸಕರಾದಂಥ ನಮ್ಮ ಪಾಲಿನ ಗೌಡರು, ನಮ್ಮ ದೇವರಾದಂಥ ನಮ್ಮ ಬಸವ Yatnal ಸಾಹೇಬರು ನಮ್ಮ ಪರವಾಗಿ, ನಮ್ಮ ಸಮುದಾಯದ ಪರವಾಗಿ ನಿಂತಿದ್ದಾರೆ. ಈ ಅಂಬೇಡ್ಕರ್ ಆಂದೋಲನವನ್ನ ಜೀವಂತಾಗಿಟ್ಟಿರುವಂತ ನಮ್ಮ ಬುದ್ಧ ಬಸವ ಅಂಬೇಡ್ಕರ್ ಅವರ ಮಾರ್ಗದಲ್ಲಿ ನಡೆಯುತ್ತಾ ನಮ್ಮ ಶಾಸಕರಿಗೆ ಯಾವತ್ತೂ ಕೂಡ ಆ ಭಗವಾನ್ ಬುದ್ಧರು ಆಶೀರ್ವದಿಸಿ ಅವರು ಚೆನ್ನಾಗಿರ್ಲಿ ಅಂತ ನಮ್ಮ ಸಮುದಾಯದ ತಾಯಿಂದಿರ ಆಶೀರ್ವಾದ ಅವರ ಮೇಲೆ ಇರಲಿ ಅಂತ ನಾನು ಕೇಳ್ಕೊಳ್ತೇನೆ. ಇದೇ ರೀತಿ ನಮ್ಮ ಯುವ ನಾಯಕರಾದಂಥ ನಮ್ಮ ಆತ್ಮೀಯರು ರಾಮಣ್ಣ Yatnal ಸಾಹೇಬರು ಕೂಡ ಒಂದೆರಡು ಮಾತುಗಳನ್ನ ಮಾತನಾಡಬೇಕು. ಈಗ ನಮ್ಮ ಬೆಂಬಲಕ್ಕಾಗಿ ಬಂದಂತ ಎಲ್ಲ ವೇದಿಕೆ ಮೇಲೆ ಆಸೀನರಾದಂಥ ಶಾಸಕರು ಹಾಗೂ ಎಲ್ಲ ಹಿರಿಯರಿಗೂ ನಾನು ಭೀಮ ವಂದನೆಗಳನ್ನ ತಿಳಿಸುತ್ತೇನೆ. ಜೈ ಭೀಮ್, ಜೈ ಪ್ರಬುದ್ಧ ಭಾರತ್. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.